ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಎಲ್ಲ ಸೂಪರಾಗಿದ್ದೀವಿ. ಇವತ್ತು ನಾನೊಂದು ಸ್ಮಾಲ್ ವ್ಲಾಗ್ನ ಮಾಡ್ತಾಯಿದ್ದೀನಿ. ಫಸ್ಟಿಗೆ ನನ್ನ ಮಗಳದು birthday ಇತ್ತು ಜೂನ್ ಫಸ್ಟಿಗೆ. ಏನು ಸೆಲೆಬ್ರೇಷನ್ ಜಾಸ್ತಿ ಏನೂ ಮಾಡಿಲ್ಲ. ಅಂದರೆ ಪಾಪುಗೆ ಸ್ವಲ್ಪ ಜಾಸ್ತಿನೇ ಹುಷಾರಿರಲಿಲ್ಲ, ಜ್ವರ ಮತ್ತು ಹೊಟ್ಟೆ ನೋವು ಅಂತ. ಹಾಗಾಗಿ ತುಂಬ ವೀಕಾಗಿದ್ದ ಅವನು, ಏನು ಇಂಟ್ರೆಸ್ಟೇ ಇರಲಿಲ್ಲ ಸೆಲೆಬ್ರೇಷನ್ ಮಾಡೋಕ್ಕೆ. ಮತ್ತು ಮಕ್ಕಳಿಗೆ ಒಂದು ಖುಷಿ ಅಲ್ಲ ಅಂತೇಳಿ ಸಂಜೆ ಒಂದು ಹಾಫ್ ಕೆ ಜಿನ ಕೇಕ್ ತಂದಿದ್ದರು. ಹಾಫ್ ಕೆ ಜಿನ ಒಂದು ಕೆ ಜಿನ ಗೊತ್ತಿಲ್ಲ, ನೆನಪಿಲ್ಲ ನನಗೆ. ತಂದಿದ್ದರು. ಆಮೇಲೆ ಕಟ್ ಮಾಡಿ ಅವ್ರ ಖುಷಿಗೋಸ್ಕರ ಮಾಡಿದ್ದಷ್ಟೇ. ಇವ್ರಿಗೆ ಇಂಟ್ರೆಸ್ಟೇ ಇರಲಿಲ್ಲ ಮಾಡೋಕ್ಕೆ. ಅಂದರೆ ಅವನ ಮೇಲೆ ಸ್ವಲ್ಪ ಜಾಸ್ತಿನೇ ಇವರಿಗೆ ಅಟ್ಯಾಚ್ಮೆಂಟು, ಹಾಗಾಗಿ ಹುಷಾರಿಲ್ಲಲ್ಲ ಅಂತ. ಮತ್ತು ನೆಕ್ಸ್ಟ್ ಡೇ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ವಿ. ಒನ್ ವೀಕಿಂದ ಹೋಗ್ತಾನೇ ಇದ್ದೀವಿ, ಕಮ್ಮಿನೇ ಆಗಿರಲಿಲ್ಲ. ನೆಕ್ಸ್ಟ್ ಡೇ ಹೋದಾಗ ಅಡ್ಮಿಟ್ ಮಾಡಿ ಅಂತ ಹೇಳಿದರು. ಹಂಗೆ ತ್ರೀ ಡೇಸ್ ಅಡ್ಮಿಟ್ ಮಾಡಿದ್ವಿ. ಆಮೇಲೆ ನೆಕ್ಸ್ಟು ಸ್ಯಾಟರ್ಡೆ ಇದು ಮಕ್ಕಳಿಗೆ ಸ್ಕೂಲಿಗೆ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ, ಇಲ್ಲಿ ನೋಡಿ ಮಗು ಸ್ವಲ್ಪ ಚೆನ್ನಾಗಾಗಿದ್ದ, ಆಟ ಆಡ್ತಾ ಇದ್ದ. ಹಾಗಾಗಿ ನಾನು ಕೆಲಸ ಮಾಡ್ಕೊಳ್ಳೋಣ ಅಂತ ಬಂದೆ. ಮನೆಯೆಲ್ಲ ತುಂಬ ಮೆಸ್ಸಿ ಮೆಸ್ಸಿ ಆಗಿದೆ. ಮಕ್ಕಳೆಲ್ಲ ಹೋದ್ಮೇಲೇ ಏನಾದರೂ ಕೆಲಸ ಮಾಡ್ಕೊಳ್ಳೋಕ್ಕಾಗೋದು, ಅವ್ರು ಇದ್ದಾಗಂತೂ ಆಗೋದೇ ಇಲ್ಲ. ಅದು ಎಷ್ಟೇ ಮಾಡಿದ್ರೂ ಮತ್ತೆ ಅದು ಹಾಗೆ ಇರುತ್ತೆ. ಹಾಗಾಗಿ ನಾನು ಬಿಟ್ಬಿಡ್ತೀನಿ, ಹೋದ್ಮೇಲೆ ಆರಾಮ್ಸೆ ಪಾಪುನೆಲ್ಲ ಮಲಗಿಸ್ಕೊಂಡು ಮಾಡೋಣ ಅಂತ. ಹೀಗಂಗೆ ನೋಡಿ ಹೀಗಿದೆ ಮನೆ. ತುಂಬ ದಿನ ಆಗಿತ್ತು ವ್ಲಾಗ್ ಮಾಡಿದೆ. ಅಂದರೆ ಎಂತ ಮಾಡಿದ್ದೇ ಮಾಡಬೇಕಲ್ಲ ನಮ್ಮದು, ಅಂದರೆ ಮನೆಯಲ್ಲೇ ಇರೋದ್ರಿಂದ ಹೊರಗಡೆನೂ ಹೋಗಲ್ಲಲ್ಲ ಅಷ್ಟಾಗಿ, ಹಾಗಾಗಿ ಇಂಟ್ರೆಸ್ಟೇ ಇರಲಿಲ್ಲ ನನಗೆ ವ್ಲಾಗ್ ಮಾಡೋಕ್ಕೆ. ಇವತ್ತು ನೋಡೋಣ ಅಂತ ಮಾಡಿದ್ದೀನಿ. ಪಾಪುನ ಮಲಗಿಸ್ಕೊಂಡಿದ್ದೆ. ಪಾಪು ಮಲಗಿದ ಮೇಲೆ ಫುಲ್ಲು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈಗ ಕೆಲಸ ಎಲ್ಲ ಆಯಿತು. ಕೆಲಸ ಎಲ್ಲ ಆಗಿ ಈಗ ಸ್ವಲ್ಪ ಇದೆ, ಅಂದರೆ ಸ್ವಲ್ಪ ಅಂದರೆ ಬಾತ್ರೂಮ್ ತೊಳೆಯೋದು ಮತ್ತು ಸ್ಲಿಪ್ಪರ್ಸ್ ಎಲ್ಲ ಇತ್ತು ವಾಶ್ ಮಾಡೋಕ್ಕೆ, ಅದನ್ನೆಲ್ಲ ಬಾತ್ರೂಮ್ಗೆ ಹಾಕಿ ಪಾಪುನೆಲ್ಲ ಮಲಗಿಸಿದ್ದೆ. ಅವನ್ನ ಇಟ್ಕೊಂಡೇ ಮಾಡೋಣ ಅಂತ ಒಂದೊಂದು ಸತಿ ರೆಡಿ ಮಾಡಿರ್ತೀನಿ. ಕೆಲಸ ಮಾಡೋಕ್ಕಂತ ಹೋಗುವಾಗ ಎತ್ಕೋ ಎತ್ಕೋ ಅಂತ ಬರ್ತಾನೆ ಅವನು. ಅದಕ್ಕೆ ಅವನ್ನ ಮಲಗಿಸಿನೇ ಕೆಲಸ ಎಲ್ಲ ಮಾಡಿಕೊಂಡೆ. ಫುಲ್ಲು ಕ್ಲೀನ್ ಆಗಿದೆ ಈಗ. ಅದೇ ಸ್ವಲ್ಪ ಸ್ಲಿಪ್ಪರ್ಸ್ ಎಲ್ಲ ವಾಶ್ ಮಾಡೋಕ್ಕಿದೆ, ಬಾತ್ರೂಮ್ ಒಂದು ವಾಶ್ ಮಾಡೋಕ್ಕಿದೆ ಅಷ್ಟೇ. ಮಧ್ಯಾಹ್ನ ಮತ್ತೆ ಈಗ ಸಾಂಬಾರು ಮಾಡೋಣ ಅಂತ ತರಕಾರಿ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಸೈಡ್ ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಅಂದರೆ ಕುಕ್ಕರಲ್ಲೇ ಮಾಡ್ಕೊಳ್ಳೋದು ನಾನು. ಒಂದು ಗ್ಲಾಸ್ ಅಕ್ಕಿಗೋಸ್ಕರ ದೊಡ್ಡ ಕುಕ್ಕರ್ ಏನಕ್ಕೆ ತೊಗೊಳ್ಳೋದು ಅಂತ ತಪ್ಪಲೆಲ್ಲೇ ಇಡ್ತಿದ್ದೀನಿ. ದೊಡ್ಡ ಕುಕ್ಕರ್ ಇತ್ತು. ಹಾಗೆ ಈ ವ್ಲಾಗ್ನ ನಾನು ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಯಾರಿಗಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.